ಎಲ್ರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇವತ್ತಿನ ವಿಡಿಯೋದಲ್ಲಿ ಕಾಲು ಚೈನು ತುಂಬಾ ಕಪ್ಪಾಗಿರುತ್ತೆ ಅಲ್ವಾ, ಸೊ ಇದನ್ನು ಯಾವ ರೀತಿ ಈಸಿಯಾಗಿ ಇದನ್ನು ವಾಶ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಮೂರೇ ಪದಾರ್ಥದಿಂದ ನಾವು ಆರಾಮಾಗಿ ಕಾಲು ಚೈನಲ್ಲಿ ಇರೋ ಕೊಳೆಗಳನ್ನೆಲ್ಲ ನಾವು ಈಸಿಯಾಗಿ ತೆಗಿಬೋದು. ಸೊ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಪ್ಲೀಸ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಕಾಲು ಚೈನಲ್ಲಿ ಎಷ್ಟು ಕಪ್ಪಾಗಿದೆ ಅಲ್ವಾ. ಸೊ ಇದನ್ನು ನಾವು ಆರಾಮಾಗಿ ಒಂದು ಈ ಟಿಪ್ಸ್ನ ಯೂಸ್ ಮಾಡಿಕೊಂಡು ಆರಾಮಾಗಿ ನಾವು ಕಾಲು ಚೈನ ವಾಶ್ ಮಾಡ್ಕೋಬೋದು. ಅದು ತುಂಬಾ ಸುಲಭವಾಗಿ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ. ಏನಾದರೂ ಈಗ ಫಂಕ್ಷನ್ಗೆ ಹೋಗ್ಬೇಕಾಗಿರುತ್ತೆ, ಏನಾದರೂ ಹಬ್ಬ ಹರಿಗಳಿರುತ್ತೆ, ಇಂಥ ಟೈಮಲ್ಲಿ ನಾವು ಕಾಲು ಚೈನ್ನ ವಾಶ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಸೊ ಈ ಒಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ನಮ್ಮ ಕಾಲು ಚೈನು ಕೂಡ ಹೊಸದಾಗಿ ಪರ್ಚೇಸ್ ಮಾಡಿರೋ ಥರ ಇರುತ್ತೆ. ಸೊ ಆರಾಮಾಗಿ ಒಂದು ತಕ್ಕ ಮಟ್ಟಿಗಾದರೂ ಕ್ಲೀನ್ ಆಗುತ್ತೆ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ಯೂಸ್ ಆಗುತ್ತೆ, ಟ್ರೈ ಮಾಡಿ.
ಪಾಪು ನೋಡ್ತಾ ಇದ್ದಾನೆ ಇಲ್ಲಿ. ಬಾಯ್ ಹಾಯ್ ಮಾಡು, Hi, welcome to my channel ಅನ್ನು.
Hi.
ಆಮೇಲೆ ಮುಟ್ಟ ಕೊಟ್ಬಿಡಮ್ಮ.
Hi. Mom, Mom.
ಹೋಗೋಣಮ್ಮ.
Are you same?
ಓ, same same. ನಮ್ಮ ಪಾಪು ಫುಲ್ ನಗ್ತಿದ್ದಾನೆ, ವಿಡಿಯೋ ನೋಡ್ಬಿಟ್ಟು ಫುಲ್ಲು ನಗ್ತಿದ್ದಾನೆ. ಯಾರಮ್ಮ ಅದು?
Huh?
ಯಾರದು?
Say
ಶ್ರೇಯಸ್ಸಾ? ಅಲ್ಲಿ ಒಳಗಡೆ ಯಾರವ್ರೆ? ಹಾಂ, ಆಮೇಲೆ ಆಮೇಲೆ ಫ್ರೆಂಡ್ಸ್ ಅವರೇ ಒಳಗಡೆ.
Mama.
ಅಲ್ಲಿ ಒಳಗಡೆ ಫ್ರೆಂಡ್ಸ್ ನೋಡ್ತಾವ್ರೆ ನಮ್ಮಿಬ್ಬರನ್ನ. ಗೊತ್ತಿರ್ಲಿಲ್ವಾ?
Good.
ಗೊತ್ತಾ? ಗೊತ್ತಂತೆ ಅವನಿಗೆ. ಅಯ್ಯೋ ನೋಡಿ, ಈ ಥರ ಇದೆ. ತುಂಬ ಅಂದರೆ ತುಂಬ ಕಪ್ಪಾಗ್ಬಿಟ್ಟಿರ್ತಿರುತ್ತೆ. ನಾವೇನಾದ್ರು ಫಂಕ್ಷನ್ಗೆ ಹೋಗ್ಬೇಕು ಅಂತಂದರೆ ಸಡನ್ನಾಗಿ ಅದನ್ನ ಕ್ಲೀನ್ ಮಾಡ್ಕೊಂಡು ಹೋಗೋದಕ್ಕಂತೂ ಆಗೋಲ್ಲ. ಆಮೇಲೆ ಅದು ಜಾಸ್ತಿ ಉಜ್ಜೆ ಉಜ್ಜೆ ಅದು ಏನಾಗ್ಬಿಡುತ್ತೆ, ಕಟ್ಟಾಗ್ಬಿಡುತ್ತೆ ಕಾಲ್ಚೈನೆಲ್ಲ. ಅದಕ್ಕೋಸ್ಕರ ಇವತ್ತು ಸಿಂಪಲಾಗಿ, ಜಾಸ್ತಿ ಉಜ್ಜೋ ಅವಶ್ಯಕತೆನೇ ಇಲ್ಲ, ಸಿಂಪಲಾಗಿ ನಾವು ಮಾಡ್ಕೋಬೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ.
ಒಂದು ಪಾತ್ರೆನ ತಗೊಳ್ಳಿ, ಇದಕ್ಕೆ ನೀರನ್ನ ಸೇರಿಸ್ಕೊಳ್ಳಿ. ಜಾಸ್ತಿ ಏನಾದರೂ ಕಾಲು ಚೈನ್ ಇದ್ದರೆ ಅಥವಾ ಬೆಳ್ಳಿ ಐಟಮ್ಸ್ಗಳಿದ್ದರೆ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಸ್ವಲ್ಪನೇ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ 2 ಟೀ ಸ್ಪೂನಷ್ಟು ನಾನು ಟೀ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೊಳ್ಳಿ, ಯಾವುದಾದ್ರೂ ಓಕೆ. ನೆಕ್ಸ್ಟ್ ಇವಾಗ ನಾನು ಪಾತ್ರೆ ತೊಳಿತೀವಲ್ವ, ವಿಮ್ ಜೆಲ್ಲು ಈ ಥರ ಏನಾದರೂ ಇದ್ದರೆ ನಿಮ್ಮ ಮನೇಲಿ ಇದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಇದನ್ನು ಕುದಿಸ್ಕೋಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ವಿಮ್ ಜೆಲ್ ಇಲ್ಲ ಅಂತ ಅಂದರೆ ಮನೆಯಲ್ಲಿ ಯಾವುದಾದ್ರೂ ಶಾಂಪು ಇರುತ್ತೆ ನೋಡಿ, ಅದನ್ನೇ ಇದಕ್ಕೆ ಸೇರಿಸ್ಕೊಂಡು ನಾವು ಯೂಸ್ ಮಾಡ್ಕೋಬೋದು.
ನೆಕ್ಸ್ಟ್ ಇದಕ್ಕೆ ಒಂದು ನಿಂಬೆಹಣ್ಣ ಹಿಂಡ್ಕೋಬೇಕಾಗುತ್ತೆ. ನಿಂಬೆಹಣ್ಣಂತೂ ತುಂಬಾ ಯೂಸ್ ಆಗೋವಂಥದ್ದು. ಇದು ಹಾಕಿದ್ರೆ ಎಂಥ ಕೊಳೆ ಇದ್ರೂ ಸಹ ಎಲ್ಲ ಬಿಟ್ಟೋಗ್ಬಿಟ್ಟಿರುತ್ತೆ. ನಮ್ಮ ಪಾಪು ನಗ್ತಾ ಇದ್ದಾನೆ ಇಲ್ಲಿ, ನಾನು ಹೇಳ್ತಾ ಇದ್ರೆ ನೋಡಿ.
ಈ ರೀತಿ ಹಿಂಡ್ಕೊಂಡು ಸ್ಟವ್ನ ಆನ್ ಮಾಡ್ಕೊಳ್ಳಿ. ಇದನ್ನು ಇಲ್ಲಿಗೆ ಹಾಕ್ಬಿಡಿ. ಇದನ್ನು ಏನು ವೇಸ್ಟ್ ಮಾಡೋದು ಬೇಡ, ಇದರಲ್ಲೇ ಚೆನ್ನಾಗಿ ಅದು ರಸ ಬಿಡುತ್ತೆ ಅಲ್ವಾ. ನೋಡಿ ಎಲ್ಲಿ ನಿಂತಿದ್ದಾನೆ, ಏನಾದರೂ ಅಡುಗೆ ಮಾಡಬೇಕು ಅಂದರೆ ಜೊತೆಯಲ್ಲಿ ನಿಂತ್ಕೊಂಡು ಇವನು ಅಡುಗೆಗೆ ಹೆಲ್ಪ್ ಮಾಡ್ತಾನೆ. ನೋಡಿ ಯಜಮಾನ್ಗಿತ್ತ ಶ್ರೀ ಹೇಳು.
Hi.
ನೋಡಿ ಈ ಥರ ಬಂದ್ಬಿಡ್ತಾನೆ ಅಡುಗೆ ಗಿಡ್ಗೆ ಏನಾದರೂ ಮಾಡಬೇಕಾದ್ರೆ ನಾನು ಮಾಡ್ತೀನಿ ಅಂದ್ಕೊಂಡು. ನೋಡಿ ಈಗ ಚೆನ್ನಾಗಿದ್ದು ಕಾದ್ಮೇಲೆ ನಾವಿವಾಗ ನೆಕ್ಸ್ಟು ಕಾಲ್ಗೆಜ್ಜೆನ ಹಾಕ್ಕೋಬೇಕಾಗುತ್ತೆ. ಕಾಲ್ಗೆಜ್ಜೆ ಹಾಕಿದ ತಕ್ಷಣ ಅದು ಒಳಗಡೆ
ಕೊಳೆ ಎಲ್ಲ ಬಿಟ್ಟೋಗುತ್ತೆ. ತುಂಬಾ ಯೂಸ್ ಆಗುವಂಥದ್ದು ಈ ಒಂದು ಟಿಪ್ಸು, ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಪ್ಪಾಗಿದೆ ಅಂತ. ಸೊ ಈ ಒಂದು ನೀರಿಗೆ ಹಾಕಿದ ತಕ್ಷಣ ಅದು ಕೊಳೆ ಎಲ್ಲ ಅಲ್ಲೇ ಕರ್ಗೋಗ್ಬಿಡುತ್ತೆ. ಸೊ ನಾನು ಕೂಡ ಯೂಟ್ಯೂಬಲ್ಲಿ ನೋಡಿ ಟ್ರೈ ಮಾಡಿದೆ, ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಿಮಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಒಂಥರ ಟೀ ಮಾಡ್ತಾ ಇರೋ ಫೀಲ್ ಆಗ್ತಾಯಿತ್ತು ನನಗೆ. ನಮ್ಮ ಪಾಪು ಅದನ್ನೇ ಹೇಳ್ತಾ ಇದ್ದ.
ಏನಾಯ್ತಿತ್ತು ಅದಕ್ಕೆ ರೈಮ್ಸ್ ಹೇಳು ಒಂದು.
Twinkle, twinkle,
Little star.
little star, I wonder what you are up about the what you are, what you German in the
ಏನದು ಏನದು?
1,
ಇದು ಕುದಿಯೋದು ನೋಡ್ಬಿಟ್ಟು ನಮ್ಮ ಪಾಪು ಟೀ ಅಂತ ಅನ್ಕೊಬಿಟ್ಟಿದ್ದ ಅನಿಸುತ್ತೆ. ಉಕ್ಕು ಬರ್ತಾ ಇರೋದು ನೋಡ್ಬಿಟ್ಟು ಅವನು ಚೆಲ್ತು ಚೆಲ್ತು ಅಂತ ಕಿರ್ಚ್ಕೋತಿದ್ದಾನೆ ನೋಡಿ. ಹಾಗೆ ನೋಡ್ತಾ ಇರ್ಬೋದು ಕೊಳೆ ಎಲ್ಲ ಬಿಟ್ಟಿದೆ, ಪರವಾಗಿಲ್ಲ ಅಂತ ಅನ್ನಿಸ್ತು.
ಬಾಯ್ ಮಾಡ್ಬಿಡು, ಬಾಯ್ ಮಾಡು ಇಲ್ಲಿ.
Bye. Bye.
ಇವಾಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಕೂಡ ಕೆಳಗಡೆನೇ ಹಾಕ್ಕೊಂಡು ಸ್ವಲ್ಪ ಜಸ್ಟು ಸ್ವಲ್ಪ ಅದನ್ನು ಇನ್ನೊಂದು ಸಲ ವಾಶ್ ಮಾಡಿಕೊಂಡ್ರೆ ಆಯಿತು. ಖಂಡಿತ ಪರವಾಗಿಲ್ಲ ಅಂತ ಅನ್ನಿಸ್ತು. ನಾವೇನು ಅಷ್ಟೊಂದು ಉಜ್ಜೋ ಅವಶ್ಯಕತೆ ಇಲ್ಲ. ಬಟ್ ಸ್ವಲ್ಪ ಅದನ್ನು ನೀಟಾಗಿ ಇನ್ನೊಂದು ಸಲ ಬ್ರಷಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಒಳಗಡೆ ಇರುವಂಥ ಎಲ್ಲ ಕೊಳೆ ಎಲ್ಲ ಕ್ಲಿಯರ್ ಆಗುತ್ತೆ. ಈ ಥರ ನಿಂಬೆಹಣ್ಣು ಇರುತ್ತೆ ಅಲ್ವಾ, ಇದನ್ನೇ ನಾವು ಇದ್ರ ಮೇಲ್ಗಡೆ ಸ್ವಲ್ಪ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಒಳಗಡೆ ಇರುವಂಥ ಕೊಳೆ ಎಲ್ಲ ಬಿಟ್ಟೋಗುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೋಬೇಕು. ಎಲ್ಲ ಕಾಲ್ಚಿನ್ಗೂ ಕೂಡ ನಾನು ಇದೇ ಥರ ಮಾಡಿಕೊಂಡೆ. ನಾವು ಮಾಮೂಲಿಯಾಗಿ ಉಜ್ಜಿದ್ರೆ ಅಷ್ಟೊಂದು ಕೊಳೆ ಬಿಟ್ಕೊಳ್ಳಲ್ಲ. ಸೊ ಈ ರೀತಿಯಾಗಿ ಟ್ರೈ ಮಾಡಿ ಒಂದು ಸಲ, ಖಂಡಿತ ವರ್ಕ್ ಆಗುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ಒಳಗಡೆ ಎಲ್ಲ ತುಂಬಾ ಕಲೆಗಳಿರುತ್ತೆ, ಎಲ್ಲ ಕಪ್ಪು ಕಪ್ಪಾಗ್ಬಿಟ್ಟಿರುತ್ತೆ. ತಂದಿದ್ದ ವಸ್ತ್ರಲ್ಲಿ ಚೆನ್ನಾಗೇ ಇರುತ್ತೆ, ಬಟ್ 2-3 ತಿಂಗಳಾದಮೇಲೆ ತುಂಬಾ ತೀರಾ ಕಪ್ಪಾಗ್ಬಿಡುತ್ತೆ. ಸೊ ಈ ಥರ ಅವಾಗವಾಗ ಮಾಡಿಕೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ನೆಕ್ಸ್ಟು ಈ ಥರ ಕೋಲ್ಗೇಟ್ದು ಪೇಸ್ಟ್ ಇರುತ್ತೆ ನೋಡಿ, ಇದು ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ತೊಗೊಳ್ಳಿ. ನೋಡಿ ಈ ಥರ ಹಾಕ್ಕೊಂಡು ಇದು ಮತ್ತೆ ಸ್ವಲ್ಪ ಇದ್ರ ಮೇಲ್ಗಡೆ ಈ ಥರ ಹಾಕ್ಕೊಂಡು ಚೆನ್ನಾಗಿ ಉಜ್ಜಿದ್ರೆ ಇದನ್ನು ಕೂಡ ವರ್ಕ್ ಆಗುತ್ತೆ. ಆ ಪಾಲಿಷ್ ಮಾಡಿದಷ್ಟೇ ಕ್ಲೀನಾಗಿ ಆಗುತ್ತೆ. ಒಳಗಡೆ ಇರುವಂಥ ಕೊಳೆಗಳೆಲ್ಲ ಆರಾಮಾಗಿ ಈಸಿಯಾಗಿ ಬಂದ್ಬಿಡುತ್ತೆ ಅಂತಲೇ ಹೇಳ್ತೀನಿ.
ಪರವಾಗಿಲ್ಲ ಅಂತ ಅನ್ನಿಸ್ತು. ನಿಜವಾಗ್ಲೂ ನಮ್ಮದು ಕಾಲ್ಗೆಜ್ಜೆ ಎಲ್ಲ ತೀರಾ ಕಪ್ಪಾಗ್ಬಿಟ್ಟಿತ್ತು. ಉಜ್ಜಿದ್ರೂ ಸಹ, ಎಷ್ಟೇ ಉಜ್ಜಿದ್ರೂ ಸಹ ಅದು ವೈಟ್ ಆಗ್ತಾನೆ ಇರಲಿಲ್ಲ. ಪಾಲಿಶ್ ಕೊಡಲೇಬೇಕಾಗ್ತಾಯಿತ್ತು. ಸೊ ಪಾಲಿಷ್ಗೆಲ್ಲ ಕೊಟ್ಟು ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ನಾವು ಮನೆಯಲ್ಲೇ ಈ ರೀತಿ ಕ್ಲೀನಾಗಿ ವಾಶ್ ಮಾಡ್ಕೋಬೋದು. ಸೊ ಏನಾದರೂ ಮನೆಯಲ್ಲಿ ಬೆಳ್ಳಿ ಐಟಮ್ಗಳಿರುತ್ತೆ ನೋಡಿ, ನಿಮ್ಮ ಮನೆದು ಏನಾದರೂ ದೇವ್ರ ಪಾತ್ರೆಗಳು, ದೀಪ ಆಗಿರ್ಬೋದು, ತಟ್ಟೆ ಆಗಿರ್ಬೋದು, ಅಕಸ್ಮಾತ್ ಏನಾದರೂ ಮೂರ್ತಿಗಳು, ದೇವ್ರ ಮೂರ್ತಿಗಳಿರುತ್ತೆ ಅದರದ್ದು, ಈ ಥರ ಏನೇ ಒಂದು ಬೆಳ್ಳಿ ಐಟಮ್ಗಳಿದ್ರು ಇದೇ ಥರ ಅದು ಸಪ್ರೇಟಾಗಿ ನೀವು ತೊಳ್ಕೊಳ್ಳಿ. ಕಾಲು ಚೈನ್ಗೆ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ದೇವರ ಪಾತ್ರೆಗಳನ್ನ ನೀವು ಸಪ್ರೇಟಾಗಿ ವಾಶ್ ಮಾಡ್ಕೋಬೋದು. ಇವಾಗ ನಾನು ಕ್ಲೀನಾಗಿರೋ ನೀರಲ್ಲಿ ನಾನು ಇವಾಗ ವಾಶ್ ಮಾಡ್ಕೊತಿದ್ದೀನಿ. ಆದಷ್ಟು ಕಾವೇರಿ ನೀರನ್ನ ಯೂಸ್ ಮಾಡಿ, ಚೆನ್ನಾಗಿ ಬಾಳಿಕೆ ಬರುತ್ತೆ. ಬೋರ್ ನೀರು ಯೂಸ್ ಮಾಡಿದ್ರೆ ತುಂಬ ಬೇಗನೆ ಅದಷ್ಟು ರಿಸಲ್ಟ್ ಗೊತ್ತಾಗಲ್ಲ. ಬಟ್ ನಾವು ಕಾವೇರಿ ನೀರನ್ನ ಯೂಸ್ ಮಾಡಿದ್ರೆ ಖಂಡಿತ ಅದು ಪಾಲಿಷ್ ಮಾಡ್ದಂಗೆ ಅಷ್ಟೇ ನೀಟಾಗಿರುತ್ತೆ ಕಾಲು ಚೈನ್. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ನೋಡಿ. ಇಲ್ಲಿ ಒಳಗಡೆ ಇರುವಂಥ ಕಪ್ಪು ಕಲೆಗಳೆಲ್ಲ ಕರ್ಗೋಗಿದೆ. ಸೊ ನೀಟಾಗಿ ನಾವು ಈ ರೀತಿ ಸಿಂಪಲಾಗಿ ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಕಾಲ್ ಚೈನ್ ಒಂಥರ ಪಾಲಿಶ್ ಮಾಡಿಸ್ದಂಗೆ ಇರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ thank you for watching.